ಹಲೋ ನಮಸ್ಕಾರ ಎಲ್ರಿಗೂ, Aruna's kitchen YouTube ಚಾನಲ್ಗೆ ಸ್ವಾಗತ. ಇನ್ನು ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ, ಇದು ನಿನ್ನೆದೇ ಕಂಟಿನ್ಯೂಷನ್ ಲಾಗು. ಮಹದೇಶ್ವರ ಬೆಟ್ಟಕ್ಕೆ ಹೋಗ್ತೀನಿ ಅಂತ ಹೇಳಿದ್ನಲ್ವಾ, ಸೊ ಹಂಗಾಗಿ ಬಸ್ ಹತ್ಕೊಂಡು ಮೆಜೆಸ್ಟಿಕ್ಕಿಗೆ ಬಂದು ಅಲ್ಲಿಂದ ಮಾರ್ಕೆಟಿಗೆ ಹೋದೆ. ಅಲ್ಲಿ ಯಾವುದೂ ಬಸ್ಗಳು ಇರಲಿಲ್ಲ. ಅಲ್ಲಿಂದ ಮತ್ತೆ ಸ್ಯಾಟಲೈಟಿಗೆ ಬಂದ್ವಿ. ಸ್ಯಾಟಲೈಟಲ್ಲಿ ಬಂದರೆ ಅಪ್ಪ ಅಲ್ಲಿ ಜನ ಜಾತ್ರೆ ಅಂತಲೇ ಹೇಳ್ಬೋದು. ಬಸ್ಗಳಿಲ್ಲ, ಅವಾಗೊಂದು ಇವಾಗೊಂದು ಬರ್ತಾಯಿತ್ತು. ನೋಡ್ತಾ ಇರ್ಬೋದು ಜನಗಳು. ಇದಕ್ಕಿಂತ ಒಂದು ಹತ್ತು ಬಸ್ ಜನ ವೇಟ್ ಮಾಡ್ತಿದ್ರೇನೋ, ಒಂದು ಬಸ್ಗಳಿಲ್ಲ. ಒಂದೂವರೆಯಿಂದ ವೇಟ್ ಮಾಡ್ತಿದ್ರಂತೆ ಜನ, ಬಸ್ಗಳೇ ಇಲ್ಲ. ಬಂದರೂ ಕೂಡ ಈ ಥರ ತುಂಬ್ಕೊಂಡು ಅಲ್ಲಿ ಇಲ್ಲಿ ತೂರ್ಕೊಂಡು ಎಲ್ಲ ಹೋಗ್ತಾ ಇದ್ರು. ನಮ್ಗೆ ಹತ್ತಕ್ಕಾಗ್ತಾ ಇರಲಿಲ್ಲ, ನಾವು ವೇಟ್ ಮಾಡ್ಕೊಂಡೇ ಇದ್ವಿ. ಏನು ಜನ ಅಂತೀರಾ, ಒಂದು ಬಸ್ಗಳು ಸಿಗ್ತಾ ಇಲ್ಲ. ಐದು ಗಂಟೆಗೆ ಅಂತೂ ಇಂತೂ ಪರದಾಡಿ ಎರಡೂವರೆಗೆ ನಾವು ಬಸ್ ಸ್ಟಾಪಲ್ಲಿ ಸ್ಯಾಟ್ಲೈಟಲ್ಲಿ ನಿಂತ್ಕೊಂಡಿರೋರು. ಐದು ಗಂಟೆಗೆ ಒಂದು ಬಸ್ಸು ನಮಗೆ ಸಿಕ್ತು. ಅದು ಲಾಸ್ಟ್ ಸೀಟಲ್ಲಿ ಕೂತ್ಕೊಂಡ್ವಿ. ಪಾಪ ಸಿಗದೇ ಇರೋರು ಜನ ಅಲ್ಲಿ ಇಲ್ಲಿ ಹಿಂಗೆ ನೋಡಿ ಫುಟ್ಪಾತಲ್ಲೇ ಕೂತ್ಕೊಂಡು ಹೆಂಗೋ ಹತ್ಕೊಂಡು ಬಂದರು. ಯಾಕಂದರೆ ಇಷ್ಟು ರಶ್ ಯಾವಾಗೂ ಇರಲಿಲ್ವಂತೆ. ಸುಮಾರು ಅಂಥ ಮಹಾಶಿವರಾತ್ರಿ ಮತ್ತು ಯುಗಾದಿ ಅಮಾವಾಸ್ಯೆಗೆ ಹೋದ್ರೂ ಕೂಡ ಇಷ್ಟು ಜನ ರಶ್ ಇರಲಿಲ್ಲಂತೆ, ಅಷ್ಟು ರಶ್ ಇತ್ತು. ಕೊನೆಗೂ ರಾತ್ರಿ ಹನ್ನೊಂದುವರೆ, ನಾವು ಹನ್ನೆರಡು ಗಂಟೆ ಆಗಿತ್ತು ಬೆಟ್ಟಕ್ಕೆ ತಲುಪಿದ್ವಿ. ನೋಡ್ತಾ ಇರ್ಬೋದು ಸಿಕ್ಕಾಪಟ್ಟೆ ಜನ ರಾತ್ರಿ ಅಷ್ಟೊತ್ತಾದ್ರೂ ಸುಮ್ಮನೆ ಅಲ್ಲಿ ದಾರಿಲಿ ಮಲ್ಕೊಳ್ಳೋರು ಮಲ್ಕೊಂಡಿದ್ರಂದ್ರೆ ಬೆಳಗ್ಗೆ ದರ್ಶನ ಪಡೆಯೋರೇನೋ ಇವರು ಎಲ್ಲ ಅಲ್ಲಲ್ಲೇ ದಾರಿಲಿ ನಮಗೆ ಓಡಾಡೋಕೆ ಕೂಡ ಜಾಗಿಲ್ಲ, ಅಷ್ಟು ಜನ. ಹಾಗೆ ಮತ್ತೆ ಅಲ್ಲಿ ಪ್ರಸಾದ ತಗೊಂಡು ಆಮೇಲೆ ನಾವು ದರ್ಶನಕ್ಕೆ ಹೋಗೋಣ ಅಂತ ಪ್ರಸಾದಕ್ಕೆ ಹೋದ್ವಿ. ಅಲ್ಲಿ ಆಲ್ರೆಡಿ ಪ್ರಸಾದನೇ ಖಾಲಿ ಆಗ್ಬಿಟ್ಟಿತ್ತು. ಅಂತೂ ಇಂತೂ ಹೊರಗಡೆ ಹೋಗಿ ಮತ್ತೆ ತಿನ್ಕೊಂಡು ಬಂದು ಕ್ಯೂ ಅಲ್ಲಿ ಎರಡು ಮೂರು ಸರಿ ಕ್ಯೂಗೆ ಹೋಗಿ ಅಲ್ಲಿ ಕ್ಯೂ ಸಿಗದೆ ಮತ್ತೆ ವಾಪಸ್ ಬಂದು ಕೊನೆಗೂ ಕೂಡ ಕ್ಯೂ ಒಂದು ಕಡೆ ಕ್ಯೂ ಸಿಕ್ತು. ಟಿಕೆಟ್ ಇನ್ನೂರೈವತ್ತು ರೂಪಾಯಿ ಟಿಕೆಟ್ ತಗೊಂಡು ಕ್ಯೂ ನಿಂತ್ಕೊಂಡು ಕೊನೆಗೆ ನೋಡಿ ಮೂರು ಗಂಟೆಗೆ ದರ್ಶನ ಪಡ್ಕೊಂಡು ಆಚೆಗೆ ಬಂದ್ವಿ. ಯಪ್ಪ ನಿಜವಾಗ್ಲೂ ಮಹದೇಶ್ವರ ಪ್ರತಿ ಅಂದರೆ ಒಂದ್ಸರಿ ನಮ್ಮ ಮೇಡಮವ್ರ ಜೊತೆ ಹೋಗಿದ್ದೆ. ಅವಾಗ ಏನಷ್ಟು ರಶ್ ಇರಲಿಲ್ಲ, ಆರಾಮಾಗಿ ಬಂದ್ವಿ. ನಾನು ಓದಬೇಕಾದ್ರೆ ಅಲ್ಲೇ ಅಲ್ವಾ ಓದಿದ್ದು, ಡಿ ಎಡ್ ಮಾಡಿದ್ದು, ಅಲ್ಲೊಂದ್ಸರಿ ಹೋಗಿದ್ದೆ. ಅದು ಅವು ಅಷ್ಟೇನು ಎಕ್ಸ್ಪೀರಿಯೆನ್ಸ್ ಆಗಿರಲಿಲ್ಲ. ಬಟ್ ಈ ಅಮಾವಾಸ್ಯೆಗೆ ಹೋಗಿದ್ದು ನನಗಂತೂ ಲೈಫಲ್ಲಿ ಮರೆಯೋಕ್ಕಾಗಲ್ಲ ಅಂತ ಎಕ್ಸ್ಪೀರಿಯೆನ್ಸ್ ಆಯಿತು. ಯಾವ ಅಮಾವಾಸ್ಯೆಗೂ ಇಷ್ಟೊಂದು ಜನ ಸೇರಿರಲಿಲ್ವಂತೆ, ಅಷ್ಟು ಜನ ಓಡಾಡೋಕೆ ಕೂಡ ಜಾಗ ಇಲ್ಲ, ಅಷ್ಟು ತುಂಬ್ಕೊಂಡ್ಬಿಟ್ಟಿತ್ತು. ನಿಜವಾಗ್ಲೂ ಜನ ನೋಡಿನೇ ಸುಸ್ತಾಗೋದೆ. ಅರ್ಧ ಎರಡೂವರೆಯಿಂದ ನಿಂತ್ಕೊಂಡು ನಿಂತ್ಕೊಂಡು ಎಲ್ಲರೂ ಕಾಲು ಬಿದ್ದೋಗಿದ್ವು. ಯಪ್ಪ ಕೂತ್ಕೊಳ್ಳೋಕೆ ಎಲ್ಲಾದ್ರೂ ಒಂಚೂರು ಜಾಗ ಸಿಕ್ಕರೆ ಸಾಕು ಅನ್ನಂಗಾಗಿತ್ತು. ಮತ್ತೆ ಅಲ್ಲೆಲ್ಲ ದರ್ಶನ ಪಡ್ಕೊಂಡು ಮತ್ತೆ ನಾಲ್ಕೂವರೆಗೆ ಅಲ್ಲಿ ಬಸ್ ಹತ್ಕೊಂಡು ಬೆಳಗ್ಗೆ ಎಂಟೂವರೆಗೆ ಬೆಂಗಳೂರಿಗೆ ಬಂದ್ವಿ. ಬಂದು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಅಮಾವಾಸ್ಯೆ ಆಗಿದ್ದರಿಂದ ಮನೇಲೂ ಕೂಡ ಎಲ್ಲ ಪೂಜೆಯನ್ನು ಮಾಡಿದೆ. ಪೂಜೆ ಮಾಡಿ ತಿಂಡಿ ಎಲ್ಲ ಟೈಮ್ ಆಗಿಬಿಟ್ಟಿತ್ತಲ್ಲ, ತಿಂಡಿ ಏನು ಮಾಡ್ಕೊಳ್ಳಿಲ್ಲ. ಬ್ರೇಕ್ಫಾಸ್ಟ್ಗೆ ಅಂತಲೇ ವೆಜಿಟೇಬಲ್ ಸಲಾಡು ಮತ್ತು ಮಾವಿನ ಹಣ್ಣಿತ್ತು ಮನೇಲಿ, ಮಾವಿನ ಹಣ್ಣನ್ನ ಹೆಚ್ಕೊಂಡು ತಿಂದೆ. ಮಧ್ಯಾಹ್ನಕ್ಕೆ ಏನಾದರೂ ಅಡುಗೆ ಮಾಡಬೇಕು. ಈ ಲಾಗ್ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಕಮೆಂಟ್ ಮಾಡಿ. ಇನ್ನು ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಆಗಿ ನನಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮುಂದಿನ ಲಾಗಲ್ಲಿ ಸಿಗ್ತೀನಿ. ಎಲ್ರಿಗೂ ಧನ್ಯವಾದಗಳು.